ಸಲ್ಮಾನ್ ಖಾನ್ ವಿರುದ್ಧದ ಅಕ್ರಮ ಶಸ್ತ್ರಾಸ್ತ್ರ ಹೊಂದಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಸ್ಥಾನದ ಜೋಧ್ಪುರ ಸೆಷನ್ಸ್ ಕೋರ್ಟ್ ಇವತ್ತು ಅಂತಿಮ ತೀರ್ಪನ್ನ ನೀಡಲಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಅಕ್ಟೋಬರ್ ಒಂದು ಮತ್ತು ಎರಡರಂದು ಜೋಧ್ಪುರದ ಹೊರವಲಯದ ಕಂಕಣಿ ಗ್ರಾಮದಲ್ಲಿ ಕೃಷ್ಣ ಮೃಗ ಬೇಟೆಗೆ ಸಲ್ಮಾನ್ ಖಾನ್ ಬಳಸಿದ್ರು ಎನ್ನಲಾದ ಅಮೆರಿಕದ ರಿವಾಲ್ವರ್ ಮತ್ತು ಒಂದು ರೈಫಲ್ನ ಲೈಸೆನ್ಸ್ ಅವಧಿ ಮುಗಿದಿತ್ತು. ಈ ಹಿನ್ನೆಲೆಯಲ್ಲಿ ಜೋಧ್ಪುರ ಪೊಲೀಸರು ಶಸ್ತ್ರಾಸ್ತ್ರ ಬಳಕೆಯ ನಿರ್ಬಂಧ ಕಾಯ್ದೆಯ ಸೆಕ್ಷನ್ ಮೂರು ಇಪ್ಪತ್ತೈದು ಮತ್ತು ಮೂರು ಇಪ್ಪತ್ತೇಳರ ಅಡಿಯಲ್ಲಿ ಕೇಸ್ ದಾಖಲಿಸಿದ್ರು. ಇದರ ವಿಚಾರಣೆ ರಾಜಸ್ಥಾನ ಜೋಧ್ಪುರ್ ಸೆಷನ್ಸ್ ಕೋರ್ಟ್ನಲ್ಲಿ ನಡೆದಿತ್ತು. ಇನ್ನು ಈ ಸಂಬಂಧ ಕಳೆದ ಒಂಬತ್ತನೇ ತಾರೀಕು ವಿಚಾರಣೆ ಮುಗಿಸಿದ ಕೋರ್ಟ್ ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಿತ್ತು. ಈ ಮಧ್ಯೆ ಇವತ್ತು ತೀರ್ಪು ಹಿನ್ನೆಲೆಯಲ್ಲಿ ಸೆಷನ್ಸ್ ಕೋರ್ಟ್ ಸಲ್ಮಾನ್ ಖಾನ್ಗೆ ಖುದ್ದು ಹಾಜರಾಗುವಂತೆ ಸೂಚನೆ ನೀಡಿದೆ. ಅಲ್ಲದೆ ಘಟನೆ ನಡೆದಾಗ ಸಲ್ಮಾನ್ ಖಾನ್ ಜೊತೆಗಿದ್ದ ಸೈಫ್ ಅಲಿ ಖಾನ್, ಟಬು, ನೀಲಂ, ಸೋನಾಲಿ ಬೇಂದ್ರೆ ಅವರಿಗೂ ಕೂಡ ಕೋರ್ಟ್ ಹಾಜರಾಗೋಕೆ ಸೂಚಿಸಿದೆ. ಒಂದ್ ವೇಳೆ ಸೆಷನ್ಸ್ ಕೋರ್ಟ್ ಸಲ್ಮಾನ್ ಖಾನ್ ಅಪರಾಧಿ ಅಂತ ತೀರ್ಪು ನೀಡಿ ಜೈಲು ಶಿಕ್ಷೆ ವಿಧಿಸಿದ್ರೆ ಸಲ್ಮಾನ್ ಖಾನ್ಗೆ ಗರಿಷ್ಠ ಏಳು ವರ್ಷ ಶಿಕ್ಷೆಯಾಗುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಇನ್ನು ಈ ಪ್ರಕರಣ ಸಂಬಂಧ ಸಲ್ಮಾನ್ ಖಾನ್ ಪರ ವಕೀಲರು ಜಾಮೀನು ಕೋರಿ ರಾಜಸ್ಥಾನ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ಹೈಕೋರ್ಟ್ನಿಂದ ಜಾಮೀನು ಸಿಕ್ಕರೆ ಸಲ್ಮಾನ್ ಜೈಲುವಾಸದಿಂದ ಬಚಾವ್ ಆಗಬಹುದು. ಅಲ್ಲದೆ ಹೈಕೋರ್ಟ್ನಲ್ಲಿ ಆರೋಪಿಯ ಮೇಲ್ಮನವಿ ವಿಚಾರಣೆ ಬಾಕಿ ಇರುವಾಗ ಸಾಮಾನ್ಯವಾಗಿ ಹೈಕೋರ್ಟ್ಗಳು ಆರೋಪಿಗೆ ಜಾಮೀನು ನೀಡುವ ಸಾಧ್ಯತೆ ಕೂಡ ಇದೆ ಎನ್ನಲಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡಲಿಕ್ಕೆ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ದೆಹಲಿ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, ಇವತ್ತು ಸಲ್ಮಾನ್ ಖಾನ್ಗೆ ಮತ್ತೊಂದು ಡಿ ಡೇ, ಶಸ್ತ್ರಾಸ್ತ್ರ ಹೊಂದಿದ, ಅದರಲ್ಲೂ ಕೂಡ ಲೈಸೆನ್ಸ್ನ ಅವಧಿ ಮೀರಿದ ಶಸ್ತ್ರಾಸ್ತ್ರಗಳನ್ನ ಹೊಂದಿದ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಪ್ರಕಟವಾಗಲಿರೋದು. ಸೊ ಏನೆಲ್ಲ ಡೀಟೇಲ್ಸ್ ಇದೆ ಈ ಬಗ್ಗೆ?
ಹೌದು ಸ್ಮಿತಾ, ಇವತ್ತು ಜೋಧ್ಪುರದ ಸೆಷನ್ಸ್ ನ್ಯಾಯಾಲಯದ ಸಲ್ಮಾನ್ ಖಾನ್ ವಿರುದ್ಧದ ಅಕ್ರಮ ಶಸ್ತ್ರಾಸ್ತ್ರ ಬಳಕೆ ಆರೋಪದ ಪ್ರಕರಣದ ಬಗ್ಗೆ ತನ್ನ ಮಹತ್ವದ ತೀರ್ಪನ್ನ ಪ್ರಕಟಿಸಲಿದೆ. ಹೀಗಾಗಿ ಈ ತೀರ್ಪು ಸಾಕಷ್ಟು ಕುತೂಹಲವನ್ನು ಕೆರಳಿಸಿದೆ. ಮುಖ್ಯವಾಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಅಕ್ಟೋಬರ್ ಒಂದು ಮತ್ತು ಎರಡರಂದು ಸಲ್ಮಾನ್ ಖಾನ್ ವಿರುದ್ಧ ಒಟ್ಟು ಮೂರು ಪ್ರಕರಣಗಳು ದಾಖಲಾಗಿದ್ದು, ಒಂದು ಚಿಂಕಾರ ಬೇಟೆ ಪ್ರಕರಣ, ಬ್ಲಾಕ್ ಬಕ್ ಬೇಟೆ ಪ್ರಕರಣ, ಜೊತೆಗೆ ಶಸ್ತ್ರಾಸ್ತ್ರಗಳನ್ನು ಅಕ್ರಮವಾಗಿ ಬಳಸಿದ ಆರೋಪದಡಿ ಕೂಡ ಮೂರನೇ ಪ್ರಕರಣ ದಾಖಲಾಗಿತ್ತು. ಈಗಾಗಲೇ ಚಿಂಕಾರ ಬೇಟೆ ಪ್ರಕರಣದಲ್ಲಿ ಸೆಷನ್ಸ್ ಕೋರ್ಟ್ ಐದು ವರ್ಷದ ಜೈಲು ಶಿಕ್ಷೆಯನ್ನು ಸಲ್ಮಾನ್ ಖಾನ್ಗೆ ವಿಧಿಸಿತ್ತು. ಆದ್ರೆ ಹೈಕೋರ್ಟ್ ತಾಂತ್ರಿಕ ಅಂಶಗಳ ಆಧಾರದ ಮೇಲೆ ಸಲ್ಮಾನ್ ಖಾನ್ ವಿರುದ್ಧದ ಕೇಸನ್ನ ರದ್ದುಪಡಿಸಿದೆ. ಸಲ್ಮಾನ್ ಖಾನ್ಗೆ ಚಿಂಕಾರ ಬೇಟೆ ಪ್ರಕರಣದಲ್ಲಿ ನಿರ್ದೋಷಿ ಅಂತ ತೀರ್ಪನ್ನ ಕೊಟ್ಟಿದೆ. ಆದ್ರೆ ಇನ್ನೂ ಕೂಡ ಬ್ಲಾಕ್ ಬಕ್ ಬೇಟೆ ಪ್ರಕರಣ ಮತ್ತು ಶಸ್ತ್ರಾಸ್ತ್ರ ಬಳಕೆ ಪ್ರಕರಣದ ಕೇಸ್ಗಳು ವಿಚಾರಣೆಗೆ ಬಾಕಿ ಇದ್ವು. ಈಗ ಅಕ್ರಮವಾಗಿ ಶಸ್ತ್ರಾಸ್ತ್ರ ಬಳಕೆ ಪ್ರಕರಣದಲ್ಲಿ ವಿಚಾರಣೆ ಪೂರ್ಣ ಆಗಿ ಈಗ ಜಡ್ಜ್ಮೆಂಟ್ ಅನ್ನ ಇವತ್ತು ನ್ಯಾಯಾಲಯ ನೀಡಲಿದೆ. ಹೀಗಾಗಿ ನ್ಯಾಯಾಲಯ ಇವತ್ತು ಸಲ್ಮಾನ್ ಖಾನ್ಗೆ ಯಾವ ಬಗ್ಗೆ ಯಾವ ರೀತಿಯಾದಂತಹ ತೀರ್ಪನ್ನು ನೀಡುತ್ತೆ ಅನ್ನೋದು ಕುತೂಹಲವನ್ನು ಕೆರಳಿಸಿದೆ. ಒಂದು ವೇಳೆ ಸಲ್ಮಾನ್ ಖಾನ್ ಈ ಪ್ರಕರಣದಲ್ಲಿ ತಪ್ಪಿತಸ್ಥ ಅಥವಾ ಅಪರಾಧಿ ಅಂತ ತೀರ್ಪನ್ನು ನೀಡಿದ್ರೆ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಲಿದೆ. ಜೈಲು ಶಿಕ್ಷೆಯನ್ನು ವಿಧಿಸಿದ್ರೆ ಮತ್ತೊಮ್ಮೆ ಸಲ್ಮಾನ್ ಖಾನ್ ಜೈಲ್ಗೆ ಹೋಗಬೇಕಾದಂತಹ ಪರಿಸ್ಥಿತಿ ಉಂಟಾಗುತ್ತೆ. ಒಂದು ವೇಳೆ ಸಲ್ಮಾನ್ ಖಾನ್ ನಿರ್ದೋಷಿ ಅಂತ ತೀರ್ಪನ್ನು ನೀಡಿದ್ರೆ ಸಲ್ಮಾನ್ ಖಾನ್ ಈ ಪ್ರಕರಣದಿಂದ ರಿಲೀಫ್ ಅನ್ನ ಪಡಿಬಹುದು. ಹಾಗಾಗಿ ನ್ಯಾಯಾಲಯ ಯಾವ ರೀತಿಯಾದಂತಹ ತೀರ್ಪನ್ನು ನೀಡುತ್ತೆ ಅನ್ನೋದು ಕುತೂಹಲವನ್ನ ಕೆರಳಿಸಿದೆ. ಸುಮಾರು ಹದಿನೆಂಟು ವರ್ಷಗಳಿಂದ ಈ ಪ್ರಕರಣದ ಬಗ್ಗೆ ಜೋಧ್ಪುರದ ಸೆಷನ್ಸ್ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ಅಂತಿಮವಾಗಿ ಇವತ್ತು ಜೋಧ್ಪುರದ chief judicial magistrate Dalpat Singh Raj Purohit ಅವರು ಬೆಳಿಗ್ಗೆ ಹತ್ತು ಮೂವತ್ತರ ಬಳಿಕ ತಮ್ಮ ಮಹತ್ವದ ತೀರ್ಪನ್ನ ಪ್ರಕಟಿಸಲಿದ್ದಾರೆ. ತೀರ್ಪು ಪ್ರಕಟಿಸುವಾಗ ಆರೋಪಿ ಸಲ್ಮಾನ್ ಖಾನ್ ಅವರು ಕೂಡ ಕೋರ್ಟ್ನಲ್ಲಿ ಹಾಜರಿರಬೇಕು ಅಂತೇಳಿ ಸೂಚನೆಯನ್ನ ನೀಡಲಾಗಿತ್ತು. ಅದರಂತೆ ಈಗ ಸಲ್ಮಾನ್ ಖಾನ್ ನಿನ್ನೆನೆ ವಿಶೇಷ ವಿಮಾನದಲ್ಲಿ ಮುಂಬೈನಿಂದ ಜೋಧ್ಪುರವನ್ನ ತಲುಪಿದ್ದಾರೆ. ಅವರ ಸಹೋದರಿ ಕೂಡ ಜೋಧ್ಪುರವನ್ನ ತಲುಪಿದ್ದಾರೆ. ಇವತ್ತು ಬೆಳಿಗ್ಗೆ ಹತ್ತು ಮೂವತ್ತರ ಬಳಿಕ ಸಲ್ಮಾನ್ ಖಾನ್ ಕೂಡ chief judicial magistrate Dalpat Singh Raj Purohit ಅವರ ಎದುರುಗಡೆ ಹಾಜರಾಗ್ತಾರೆ. ಮುಖ್ಯವಾಗಿ ಈಗ ಸಲ್ಮಾನ್ ಖಾನ್ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಅಕ್ಟೋಬರ್ ಒಂದು ಮತ್ತು ಎರಡರಂದು ಜೋಧ್ಪುರದ ಹೊರವಲಯದ ಕಂಕಣಿ ಗ್ರಾಮದಲ್ಲಿ ಕೃಷ್ಣಮೃಗ ಮತ್ತು ಚಿಂಕಾರಗಳನ್ನ ಬೇಟೆ ನಡೆಸಿದಂತ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಸಲ್ಮಾನ್ ಖಾನ್ ಅವರು ಬಳಿ ಎರಡು ಶಸ್ತ್ರಾಸ್ತ್ರಗಳಿದ್ವು. ಒಂದು ಅಮೆರಿಕದ ರಿವಾಲ್ವರ್ ಇತ್ತು, ಜೊತೆಗೆ ಒಂದು ರೈಫಲ್ ಕೂಡ ಇತ್ತು. ಆದ್ರೆ ಈ ಎರಡು ಶಸ್ತ್ರಾಸ್ತ್ರಗಳ ಲೈಸೆನ್ಸ್ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸೆಪ್ಟೆಂಬರ್ ಇಪ್ಪತ್ತೆರಡರಂದೇ ಮುಗಿತಿ ಮುಗ್ದಿತ್ತು. ಈ ಲೈಸೆನ್ಸ್ ಗಳನ್ನ ನವೀಕರಣ ಮಾಡಿರ್ಲಿಲ್ಲ. ಲೈಸೆನ್ಸ್ ಅನ್ನ ನವೀಕರಣ ಮಾಡದೇನೆ ಎರಡು ಶಸ್ತ್ರಾಸ್ತ್ರಗಳನ್ನ ಬಳಕೆ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಅಕ್ಟೋಬರ್ ಒಂದು ಮತ್ತು ಎರಡರಂದು ಸಲ್ಮಾನ್ ಖಾನ್ ಕೃಷ್ಣ ಮೃಗಗಳನ್ನ ಬೇಟೆಯಾಡದಂತಹ ಆರೋಪ ಕೂಡ ಇದೆ. ಈ ಒಂದು ಅಕ್ರಮವಾಗಿ ಶಸ್ತ್ರಾಸ್ತ್ರಗಳನ್ನ ಬಳಸಿದ ಆರೋಪದ ಅಡಿನಲ್ಲೇ ಜೋಧ್ಪುರದ ಪೊಲೀಸರು ಕೇಸನ್ನು ದಾಖಲಿಸಿದ್ರು. ಆದ್ರೆ ಈ ಬಳಿ ತಮ್ಮ ಬಳಿ ಆ ಸಂದರ್ಭದಲ್ಲಿ ಶಸ್ತ್ರಾಸ್ತ್ರಗಳೇ ಇರಲಿಲ್ಲ, ಯಾವುದೇ ರೈಫಲ್ ಇರಲಿಲ್ಲ ಮತ್ತು ರಿವಾಲ್ವರ್ ಕೂಡ ಇರಲಿಲ್ಲ. ಇವೆರಡೂ ಕೂಡ ಕಳುವಾಗಿದ್ವು ಅಂತೇಳಿ ಸಲ್ಮಾನ್ ಖಾನ್ ಪೊಲೀಸರಿಗೆ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಪೊಲೀಸರು ಸಲ್ಮಾನ್ ಖಾನ್ ತಂಗಿದಂತಹ ಹೋಟೆಲ್ ಮೇಲೆ ದಾಳಿ ನಡೆಸಿ ಸಲ್ಮಾನ್ ಖಾನ್ ರೂಮ್ ಅನ್ನ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ರಿವಾಲ್ವರ್ ಮತ್ತು ರೈಫಲ್ ಎರಡೂ ಕೂಡ ಸಲ್ಮಾನ್ ಖಾನ್ ರೂಮ್ ನಲ್ಲೇ ಪತ್ತೆಯಾಗಿದ್ವು. ಜೊತೆಗೆ ಕೃಷ್ಣ ಮೃಗದ ಮರಣೋತ್ತರ ಪರೀಕ್ಷೆ ನಡೆಸಿದಂತಹ ಸಂದರ್ಭದಲ್ಲೂ ಕೂಡ ಅವುಗಳಲ್ಲಿ ಪತ್ತೆಯಾದಂತಹ ಬುಲೆಟ್ ಕೂಡ ಇದೇ ರೈಫಲ್ ಮತ್ತು ರಿವಾಲ್ವರ್ ನಿಂದ ಹೊರಟಂತಹ ಗುಂಡುಗಳಾಗಿದ್ವು. ಆ ಕಾರಣಕ್ಕಾಗಿನೇ ಸಲ್ಮಾನ್ ಖಾನ್ ಅಕ್ರಮವಾಗಿ ಶಸ್ತ್ರಾಸ್ತ್ರಗಳನ್ನ ಬಳಸನೆ ಕೃಷ್ಣ ಮೃಗವನ್ನ ಬೇಟೆಯಾಡಿದ್ದಾರೆ ಅಂತೇಳಿ ಪೊಲೀಸರು ಕೇಸನ್ನ ದಾಖಲಿಸಿದ್ರು. ಶಸ್ತ್ರಾಸ್ತ್ರ ಕಾಯ್ದೆಯ ಮೂರು ಬಾರ್ ಇಪ್ಪತ್ತೈದು, ಮೂರು ಬಾರ್ ಇಪ್ಪತ್ತೇಳನೇ ಸೆಕ್ಷನ್ಗಳಡಿ ಸಲ್ಮಾನ್ ಖಾನ್ ವಿರುದ್ಧ ಕೇಸನ್ನ ದಾಖಲಿಸಿದ್ರು. ಇದ್ರ ಬಗ್ಗೆ ಈಗ ಸುದೀರ್ಘವಾಗಿ ವಿಚಾರಣೆ ನಡೆದು ಈಗ ಅಂತಿಮವಾಗಿ ನ್ಯಾಯಾಲಯ ತನ್ನ ತೀರ್ಪನ್ನು ಪ್ರಕಟಿಸಿದೆ. ಒಂದು ವೇಳೆ ಏನಾದ್ರೂ ಕೂಡ ಸಲ್ಮಾನ್ ಖಾನ್ ತಪ್ಪಿತಸ್ಥ ಅಥವಾ ಅಪರಾಧಿ ಅಂತ ತೀರ್ಪನ್ನು ನೀಡಿದ್ರೆ ಗರಿಷ್ಠ ಏಳು ವರ್ಷಗಳವರೆಗೂ ಕೂಡ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಜೈಲು ಶಿಕ್ಷೆಯನ್ನು ವಿಧಿಸಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಈಗ ಸಲ್ಮಾನ್ ಖಾನ್ಗೆ ಜೈಲು ಶಿಕ್ಷೆ ಆಗುತ್ತಾ ಇಲ್ವೇ ಈ ಕೇಸ್ನಿಂದಲೂ ಕೂಡ ರಿಲೀಫ್ ಸಿಗುತ್ತಾ ಅನ್ನೋ ಒಂದು ಕುತೂಹಲ ಇದೆ. ಈಗಾಗಲೇ ಮುಂಬೈನ ಹಿಟ್ ಅಂಡ್ ರನ್ ಪ್ರಕರಣದಲ್ಲಿ ಹೈಕೋರ್ಟ್ ಕೂಡ ಬಾಂಬೆ ಹೈಕೋರ್ಟ್ ಸಲ್ಮಾನ್ ಖಾನ್ಗೆ ನಿರ್ದೋಷಿ ಅಂತ ತೀರ್ಪನ್ನು ನೀಡಿದೆ ಮತ್ತು ಚಿಂಕಾರ ಬ್ರೇಕ್ ಬೇಟೆ ಪ್ರಕರಣದಲ್ಲೂ ಕೂಡ ರಾಜಸ್ಥಾನ ಹೈಕೋರ್ಟ್ ಸಲ್ಮಾನ್ ಖಾನ್ ನಿರ್ದೋಷಿ ಅಂತ ತೀರ್ಪನ್ನು ನೀಡಿದೆ. ಈ ಎರಡು ಪ್ರಕರಣಗಳ ಬಗ್ಗೆ ಈಗ ಮಹಾರಾಷ್ಟ್ರ ಸರ್ಕಾರ ಮತ್ತು ರಾಜಸ್ಥಾನ ಸರ್ಕಾರಗಳೆರಡೂ ಕೂಡ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿವೆ. ಸುಪ್ರೀಂ ಕೋರ್ಟ್ನಲ್ಲಿ ಆ ಪ್ರಕರಣಗಳು ವಿಚಾರಣೆ ನಡಿಬೇಕಾಗಿದೆ. ಆದ್ರೆ ಈಗ ಶಸ್ತ್ರಾಸ್ತ್ರ ಬಳಕೆ ಪ್ರಕರಣದಲ್ಲಿ ಸಲ್ಮಾನ್ ಖಾನ್ಗೆ ಶಿಕ್ಷೆ ಆಗುತ್ತಾ ಇಲ್ವಾ ರಿಲೀಫ್ ಸಿಗುತ್ತಾ ಅನ್ನೋ ಒಂದು ಕುತೂಹಲ ಇದೆ. ಈಗ ಹತ್ತು ಮೂವತ್ತರ ಬಳಿಕ ಜೋಧ್ಪುರದ chief judicial magistrate Dalpat Singh Raj Purohit ಅವರು ಇದ್ರ ಬಗ್ಗೆ ಮಹತ್ವದ ತೀರ್ಪನ್ನ ಪ್ರಕಟಿಸಲಿದ್ದಾರೆ. ಸ್ಮಿತಾ,
ಚಂದ್ರಮೋಹನ್, ಜೊತೆಗೆ ಕೆಳಹಂತದ ನ್ಯಾಯಾಲಯದಲ್ಲಿ ಇವತ್ತು ತೀರ್ಪು ಪ್ರಕಟ ಆಗ್ಬೇಕಾಗಿದೆ. ಆದ್ರೆ ಹೈಕೋರ್ಟ್ನ ಚಾನ್ಸಸ್ ಇನ್ನೂ ಕೂಡ ಸಲ್ಮಾನ್ ಖಾನ್ ಅವರಿಗೆ ಇರೋದ್ರಿಂದ ಸೊ ಬೇಲ್ ದೊರೆಯುವ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ? ಹಾಗೆ ಇದನ್ನ ಹೈಕೋರ್ಟ್ ನಲ್ಲೂ ಕೂಡ ಅವರಿಗೆ ಮತ್ತೊಮ್ಮೆ ಪ್ರಶ್ನೆ ಮಾಡುವ ಅಥವಾ ಮನವಿಯನ್ನ ಸಲ್ಲಿಸುವ ಅವಕಾಶ ಇದೆ ಅಲ್ವಾ ಸಲ್ಮಾನ್ ಖಾನ್ಗೆ ಅಂತ ಹೇಳಿ?
ಖಂಡಿತ ಸ್ಮಿತಾ, ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವ ಎಲ್ಲ ಅವಕಾಶ ಕೂಡ ಸಲ್ಮಾನ್ ಖಾನ್ಗೆ ಇದ್ದೇ ಇರುತ್ತೆ. ನಮ್ಮ ದೇಶದಲ್ಲಿ ಮೂರು ಹಂತದ ನ್ಯಾಯಾಂಗ ವ್ಯವಸ್ಥೆ ಇದೆ. ಮೊದಲನೇದಾಗಿ ಕೆಳ ಹಂತದ ನ್ಯಾಯಾಲಯಗಳು ತೀರ್ಪನ್ನು ನೀಡುತ್ತವೆ, ಬಳಿಕ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಬಹುದು, ಅಂತಿಮವಾಗಿ ಸುಪ್ರೀಂ ಕೋರ್ಟ್ಗೂ ಕೂಡ ಮೇಲ್ಮನವಿಯನ್ನು ಸಲ್ಲಿಸಬಹುದು. ಸುಪ್ರೀಂ ಕೋರ್ಟ್ ಕೊಡುವ ತೀರ್ಪೇ ಅಂತಿಮ ಆಗುತ್ತೆ. ಕೆಳ ನ್ಯಾಯಾಲಯಗಳು ನೀಡಿದಂತಹ ತೀರ್ಪನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಬಹುದು, ಇಲ್ಲವೇ ರದ್ದುಪಡಿಸಬಹುದು. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ನೀಡುವ ತೀರ್ಪನೇ ಜಾರಿ ಆಗುತ್ತೆ, ತೀರ್ಪೇ ಅಂತಿಮ. ಹೀಗಾಗಿ ಈಗ ಸೆಷನ್ಸ್ ಕೋರ್ಟ್ ಏನೇ ತೀರ್ಪನ್ನು ಕೊಟ್ಟರು ಕೂಡ ಅದನ್ನ ಪ್ರಶ್ನೆ ಮಾಡುವ ಅಧಿಕಾರ ಎರಡೂ ಪಕ್ಷಗಳಿಗೂ ಕೂಡ ಇರುತ್ತೆ. ಅಂದ್ರೆ ಸಲ್ಮಾನ್ ಖಾನ್ ಅವ್ರಿಗೂ ಕೂಡ ಇರುತ್ತೆ ಮತ್ತು ಪ್ರಾಸಿಕ್ಯೂಷನ್ಗೂ ಕೂಡ ಇರುತ್ತೆ. ಒಂದು ವೇಳೆ ಸಲ್ಮಾನ್ ಖಾನ್ ಅಪರಾಧಿ, ತಪ್ಪಿತಸ್ಥ ಅಂತ ತೀರ್ಪನ್ನ ನೀಡಿದ್ರೆ ಸಲ್ಮಾನ್ ಖಾನ್ ಪರ ವಕೀಲರು ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಒಂದು ವೇಳೆ ಜೈಲು ಶಿಕ್ಷೆಯನ್ನು ವಿಧಿಸಿ ಇವತ್ತೇನೆ ಜೈಲ್ಗೆ ಹೋಗಬೇಕಾದಂತಹ ಪರಿಸ್ಥಿತಿ ಸಲ್ಮಾನ್ ಖಾನ್ಗೆ ಬಂದ್ರೆ ಆಗ ಜಾಮೀನನ್ನು ಕೋರಿ ತಕ್ಷಣವೇ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸುವ ಅವಕಾಶ ಸಲ್ಮಾನ್ ಖಾನ್ಗೆ ಮತ್ತು ಅವರ ಪರ ವಕೀಲರಿಗೆ ಇರುತ್ತೆ. ಹಾಗಾಗಿ ಜಾಮೀನು ಕೋರಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಬಹುದು. ಒಂದು ವೇಳೆ ಸಲ್ಮಾನ್ ಖಾನ್ ನಿರ್ದೋಷಿ ಅಂತ ಈಗ ಸೆಷನ್ಸ್ ಕೋರ್ಟ್ ತೀರ್ಪನ್ನ ನೀಡಿದ್ರೆ ಇದನ್ನ ಪ್ರಶ್ನೆ ಮಾಡಿ ಪ್ರಾಸಿಕ್ಯೂಷನ್ ಪರ ವಕೀಲರು ಹೈಕೋರ್ಟ್ಗೂ ಕೂಡ ಮೇಲ್ಮನವಿಯನ್ನು ಸಲ್ಲಿಸಬಹುದು. ಸೆಷನ್ಸ್ ನ್ಯಾಯಾಲಯ ನೀಡಿದಂತಹ ತೀರ್ಪು ದೋಷಪೂರಿತವಾಗಿದೆ, ಸಾಕಷ್ಟು ಸಾಕ್ಷ್ಯಾಧಾರಗಳಿದ್ರು ಕೂಡ ಸೆಷನ್ಸ್ ನ್ಯಾಯಾಲಯ ಆರೋಪಿಯನ್ನ ಖುಲಾಸೆಗೊಳಿಸಿದೆ. ಹೀಗಾಗಿ ಸೆಷನ್ಸ್ ನ್ಯಾಯಾಲಯದ ತೀರ್ಪನ್ನ ರದ್ದುಗೊಳಿಸಬೇಕು ಮತ್ತು ಆರೋಪಿಗೆ ಶಿಕ್ಷೆ ವಿಧಿಸಬೇಕು ಅಂತ ಹೇಳಿ ಪ್ರಾಸಿಕ್ಯೂಷನ್ ಪರ ವಕೀಲರು ಕೂಡ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಬಹುದು. ಹಾಗಾಗಿ ಈಗ ಇವತ್ತು ಕೊಡ್ತಕ್ಕಂತ ತೀರ್ಪಿನೇ ಸಲ್ಮಾನ್ ಖಾನ್ ಜೀವನದಲ್ಲಿ ಅಂತಿಮ ಆಗೋದಿಲ್ಲ. ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸತಕ್ಕಂತ ಅವಕಾಶ ಪ್ರಾಸಿಕ್ಯೂಷನ್ಗೆ ಮತ್ತು ಸಲ್ಮಾನ್ ಖಾನ್ಗೆ ಇಬ್ಬರಿಗೂ ಕೂಡ ಇದೆ. ಆದ್ರೂ ಕೂಡ ಈಗ ಸೆಷನ್ಸ್ ನ್ಯಾಯಾಲಯದ ತೀರ್ಪು ಕೂಡ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಒಂದು ವೇಳೆ ಇವತ್ತೇನಾದ್ರೂ ಕೂಡ ಐದು ವರ್ಷ, ನಾಲ್ಕು ವರ್ಷ ಅಥವಾ ಐದು ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ವಿಧಿಸಿದ್ರೆ ತಕ್ಷಣವೇ ಸೆಷನ್ಸ್ ನ್ಯಾಯಾಲಯಕ್ಕೆ ಜಾಮೀನು ಮಂಜೂರು ಮಾಡ್ಲಿಕ್ಕೆ ಆಗೋದಿಲ್ಲ. ಜಾಮೀನು ಕೋರಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಬೇಕಾಗುತ್ತೆ. ಹೈಕೋರ್ಟ್ ಕೂಡ ಕೆಲವೊಮ್ಮೆ ತಕ್ಷಣವೇ ಜಾಮೀನನ್ನ ನೀಡದೆ ಹೋಗ್ಬೋದು. ಆ ಕಾರಣಕ್ಕಾಗಿಯೇ ಈಗ ಈ ಸಲ್ಮಾನ್ ಖಾನ್ ಈಗ ಮತ್ತೊಮ್ಮೆ ಜೈಲ್ಗೆ ಹೋಗುವ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ ಇಲ್ವಾ ಅನ್ನತಕ್ಕಂಥದ್ದು ಕೂಡ ಕುತೂಹಲನ ಕೆರಳಿಸಿದೆ. ಬಾಲಿವುಡ್ ನಲ್ಲೂ ಕೂಡ ಈಗಲೂ ಕೂಡ ಸಲ್ಮಾನ್ ಖಾನ್ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಇದ್ದಾರೆ. ಸಲ್ಮಾನ್ ಖಾನ್ ನಂಬ್ಕೊಂಡೇನೆ ನಿರ್ಮಾಪಕರು ಕೂಡ ಸಾಕಷ್ಟು ಸಿನಿಮಾಗಳ ಮೇಲೆ ಕೋಟಿಗಟ್ಟಲೆ ಬಂಡವಾಳವನ್ನು ಕೂಡ ಸುರಿದಿದ್ದಾರೆ. ಹಾಗಾಗಿ ಆ ಸಿನಿಮಾಗಳ ಗತಿಯೆಲ್ಲ ಏನಾಗುತ್ತೆ ಅನ್ನತಕ್ಕಂತಹ ಪ್ರಶ್ನೆ ಕೂಡ ಸಹಜವಾಗಿ ಉದ್ಭವ ಆಗುತ್ತೆ. ಒಂದು ವೇಳೆ ಏನಾದ್ರೂ ಕೂಡ ಸಲ್ಮಾನ್ ಖಾನ್ಗೆ ಜೈಲು ಶಿಕ್ಷೆಯನ್ನು ವಿಧಿಸಿದ್ರೆ ಸಲ್ಮಾನ್ ಖಾನ್ ನಟಿಸ್ತಾ ಇರ್ತಕ್ಕಂಥ ಸಿನಿಮಾಗಳ ಗತಿ ಏನು ಅನ್ನೋ ಒಂದು ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಹೀಗಾಗಿ ಇವತ್ತು ಹತ್ತು ಮೂವತ್ತರ ಬಳಿಕ ಜೋಧ್ಪುರದ ಸೆಷನ್ಸ್ ನ್ಯಾಯಾಲಯ ಯಾವ ತೀರ್ಪನ್ನ ನೀಡುತ್ತೆ ಅನ್ನೋದನ್ನ ಈಗ ಕಾದ್ ನೋಡ್ಬೇಕಾಗಿದೆ. ಸ್ಮಿತಾ.
ರೈಟ್, ಧನ್ಯವಾದ.